ನಮಸ್ಕಾರ ಸ್ನೇಹಿತರೆ, ತಾಂಡವ್ ಭಾಗ್ಯ ಮುಖಾಮುಖಿ ಆಗಿದ್ದಾರೆ. ಆದ ನಂತರ ಆಗ್ತಿರುವುದೇನು, ಏನಾಯಿತು, ಶ್ರೇಷ್ಠ ಪ್ಲ್ಯಾನ್ ಏನಾಗಿತ್ತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ತಾಂಡವ್ ಹಾಗೆ ಶ್ರೇಷ್ಠ ನಡುವೆ ಎಂಗೇಜ್ಮೆಂಟ್ ಆಗುತ್ತೆ. ಅಲ್ಲಿ ತನ್ವಿ ಹುಷಾರಾಗ್ತಾಳೆ. ಆದರೆ ಕುಸುಮ ಅವ್ರಿಗೆ ಒಂದು ದೊಡ್ಡ ವಿಷಯ ಗೊತ್ತಾಗುತ್ತೆ. ತನ್ನ ಮಗ ಯಾವುದೋ ಒಂದು ವಿಷಯದಲ್ಲಿ ಸಿಕ್ಕಾಗಿರ್ಬೋದು, ಅದೇ ಕಾರಣಕ್ಕೆ ಇಲ್ಲಿ ತನ್ವಿನ ನೋಡೋಕೆ ಬಾರದೇ ಇರ್ಬೋದು. ಆದರೆ ಮಕ್ಕಳಿಗೆ ರೈತ ಆಗಿದೆ ಅಂತ ಗೊತ್ತಾಗಿದ್ರೆ ಖಂಡಿತ ಅವ್ನು ಬರ್ತದ, ಯಾವುದೋ ಕೆಲಸದಲ್ಲಿ ಬ್ಯುಸಿ ಆಗಿ ಅವನಿಗೆ ಈ ವಿಷಯ ಗೊತ್ತೇ ಆಗಿಲ್ಲದೆ ಇರಬಹುದು ಅಂತ ಅಂದ್ಕೊಂಡಿರ್ತಾರೆ. ಆದರೆ ಗುಂಡಣ್ಣ ಕೊಡೋ ಶಾಕ್ ಅಷ್ಟಲ್ಲ. ಅಪ್ಪ ನಾವು ಸ್ಕೂಲಲ್ಲಿ ಕಾಲ್ ಮಾಡಿದಾಗಲೂ ಕೂಡ ಬರಲಿಲ್ಲ, ನನಗೆ ಎಷ್ಟೊತ್ತೆ ಗೊತ್ತಾ ಪಪ್ಪ ಬರಬೇಕು ಅಂತ ಅಮ್ಮ ಕೂಡ ತುಂಬ ರಿಕ್ವೆಸ್ಟ್ ಮಾಡಿಕೊಂಡ್ರು. ಆದರೆ ಪಪ್ಪ ಬರಲೇ ಇಲ್ಲ ಅಜ್ಜಿ, ಪಪ್ಪಾಗ ನಿಜವಾಗ್ಲೂ ನಾವು ಇಷ್ಟ ಇಲ್ಲ, ಪಪ್ಪಾಗ ನಾವು ನಿಜವಾಗ್ಲೂ ಬೇಕಾಗಿಲ್ಲ ಅಂತ ಈ ಮಾತನ್ನು ಕೇಳಿದ್ದ ಕುಸುಮ ಅವ್ರಿಗೆ ಆಗತ್ತಾ ಆಗತ್ತಾ ತನ್ನ ಮಗ ಮಕ್ಕಳ ವಿಷಯದಲ್ಲಿ ಈ ರೀತಿ ಇಲ್ಲ ಅಂದ್ಕೊಂಡ್ರೆ ಮಕ್ಕಳು ಕೂಡ ಬೇಡವಾಗ್ಬಿಟ್ರೆ ಅವನಿಗೆ. ಏನಾಗೋಯ್ತು ಇಲ್ಲಿ, ನನಗೆ ಎಂಥ ಮಗನ ಬೆಳೆಸ್ಬಿಟ್ಟ ಅಂತ ತುಂಬ ಯೋಚನೆ ಮಾಡ್ತಾರೆ, ಊಟ ಬಿಡ್ತಾರೆ. ಆದರೆ ಮನೆಯವ್ರು ಎಲ್ಲರೂ ಕೂಡ ಸೇರಿಕೊಂಡು ನೀವು ಊಟ ಮಾಡಿದ್ರಷ್ಟೇ ನಾವು ಊಟ ಮಾಡ್ತೀವಿ ಅಂತ ಹೇಳಿ ಕುಸುಮ ಅವ್ರನ್ನ ಊಟ ಮಾಡಿಸ್ತಾರೆ. ನಂತರ ಈ ಕಡೆ ತನ್ವಿಗೆ ಪ್ರಜ್ಞೆ ಬರುತ್ತೆ, ಹುಷಾರಾಗ್ತಾಳೆ. ಡಾಕ್ಟರ್ ಅವಳ ಮನಸ್ಸಿಗೆ ತುಂಬಾ ಗಾಯ ಆಗಿದೆ, ಆರಾಮಾಗಿ ನೋಡ್ಕೊಳ್ಳಿ, ಹುಷಾರಾಗಿ ನೋಡ್ಕೊಳ್ಳಿ, ತುಂಬ ಸೂಕ್ಷ್ಮವಾಗಿದ್ದಾಳೆ ಅವಳ ಮನಸ್ಸು ಅಂತ ಹೇಳಿ ಡಿಸ್ಚಾರ್ಜ್ ಮಾಡ್ತಾರೆ. ಡಿಸ್ಚಾರ್ಜ್ ಮಾಡಬೇಕಾದ್ರೂ ಕೂಡ ಪೇ ಮಾಡೋದಕ್ಕೆ ತುಂಬ ಪ್ರಯತ್ನ ಪಡ್ತಾರೆ. ವೈಷ್ಣವಿ ಹಾಸ್ಪಿಟಲ್ನ ಕೂಡ ಪೇ ಮಾಡಿರ್ತಾರೆ. ನಂತರ ಈ ಕಡೆ ಶ್ರೇಷ್ಠ ಒಂದು ದೊಡ್ಡ ಮೆಗಾ ಡ್ರಾಮಾನ ಪ್ಲ್ಯಾನ್ ಮಾಡ್ಕೊಂಡಿದ್ದಾಳೆ. Because engagement ಆಗಿ ಹೋಗಬೇಕಿದ್ರೆ ತಾಂಡವ್ ಫೋನ್ನ ಶ್ರೇಷ್ಠ ಬಳಿ ಬಿಟ್ಟು ಹೋಗಿದ್ದಾನೆ. ಬಟ್ ಶ್ರೇಷ್ಠ ಹತ್ರ ಫೋನ್ ಇದೆ ಅಂತ ಗೊತ್ತಿತ್ತು, ಆದರೂ ಕೂಡ ತಾಂಡವ್ಗೆ ಇನ್ಫಾರ್ಮ್ ಮಾಡಲಿಲ್ಲ. Because phone ಹೋದರೆ ಮೆಸೇಜ್ ಕೂಡ ಹೋಗುತ್ತೆ, ಖಂಡಿತ ಆಗ ತಾಂಡವ್ಗೆ ಗೊತ್ತಾಗುತ್ತೆ, ಮನೆಗೆ ಹೋಗ್ತಾನೆ. ಹಾಗೆ ಆಗಬಾರ್ದು, ಒಂದಿನ ಕಳೆದೋಗ್ಬೇಕು, ಅವ್ರಿಗೆ ಸಿಟ್ಟು ಬರಬೇಕು. ಖಂಡಿತ ಕುಸುಮ ಆಂಟಿ ಈ ರೀತಿ ಮಾಡಿದ್ರೆ ಸಹಿಸೋರು ಅಲ್ವೇ ಅಲ್ಲ, ಮನೆಗೂ ಕೂಡ ಸೇರಿಸೋದಿಲ್ಲ. ಅದಕ್ಕೆ ಇಡೀ ಡೇ ಅವಳೇ ಫೋನ್ ಇಟ್ಕೋತಾಳೆ ಓಲ್ ನೈಟ್. ನಂತರ ಈ ಕಡೆ ಬೆಳಗ್ಗೆ ಬೆಂಗಳೂರಿಗೆ ಜಾಬ್ಗೆ ಹೋಗಬೇಕಿದ್ರೆ ಆನ್ the ವೇಯಲ್ಲಿ ತಾಂಡವ್ಗೆ ಕಾಲ್ ಮಾಡ್ತಾಳೆ. ತಾಂಡವ್, ನಿನ್ಗೊಂದು ವಿಷಯನ ತಿಳಿಸ್ಬೇಕಿತ್ತು, ಈಗ ತಾನೇ ನಾನು ಫೋನ್ ನೋಡಿದೆ ನಿಂದನ್ನು, ಅವಾಗ ನನಗೆ ಗೊತ್ತಾಯಿತು ಭಾಗ್ಯ ಮೆಸೇಜ್ ಮಾಡಿದಾಳೆ ಅಂತ. ತನ್ವಿಗೆ ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ರಂತೆ ತಾಂಡವ್, ಮೆಸೇಜ್ ಬಂದಿತ್ತು, ನಾನು ಕೂಡ ಜಸ್ಟ್ ನೋಡಿದೆ ಅಷ್ಟೇ ಅಂತದಾಗ ಈ ಕಡೆ ತಾಂಡವ್ಗೆ ಶಾಕ್ ಆಗುತ್ತೆ. ತಕ್ಷಣ ಈ ಕಡೆ ತಾಂಡವಂತೂ ಫುಲ್ ಅಪ್ಸೆಟ್ ಆಗಿಬಿಡ್ತಾರೆ. ತನ್ನ ತುಂಬ ಪ್ರೀತಿಯ ಮುದ್ದು ಮಗಳಿಗೆ ಈ ರೀತಿ ಆಗಿದೆ ಅನ್ನೋದನ್ನು ಸಹಿಸೋದೇ ಅವ್ರಿಗೆ ಸಾಧ್ಯ ಆಗೋದಿಲ್ಲ. ತಕ್ಷಣ ಮಕ್ಕಳ ಮೇಲೆ ರೇಗಿದ್ದು ಬೈದಿದ್ದು. ನಂತರ ಈ ಕಡೆ ತನ್ವಿ, ನೀವು ನನ್ನ ಪಪ್ಪ ಅಲ್ಲ, ನಿಮಗೆ ನಾವು ಬೇಕಾಗಿಲ್ಲ, ನಿಮಗೆ ನಾವು ಇಷ್ಟ ಇಲ್ಲ, I hate you ಪಪ್ಪ ಅಂತ ಹೇಳಿ ಕೋಪ ಮಾಡಿಕೊಂಡು ಹತ್ಕೊಂಡು ಹೋಗಿದ್ದು ಎಲ್ಲ ಕೂಡ ನೆನಪಾಗಿ ತಕ್ಷಣ ಅಳು ಬಂದ್ಬಿಡುತ್ತೆ ಅವ್ರಿಗೆ. ತಕ್ಷಣ ತನ್ನ ಮಗಳನ್ನ ನೋಡ್ಬಿಡ್ಬೇಕು ಅಂತ ನಿಂತ ಹೆಜ್ಜೆಲ್ಲೇ ಹೊರಟು ಬರ್ತಿದ್ದಾರೆ ಮನೆ ಕಡೆ.
ಆ ಕಡೆ ತನ್ ತನ್ವಿ ಮನ್ಸು ಕೂಡ ಸರಿ ಇಲ್ಲ. ರೂಮಲ್ಲಿ ಕೂತ್ಕೊಂಡು ಕಿಟಕಿನೇ ನೋಡ್ತಿದ್ದಾಳೆ. ನಂತರ ಈ ಕಡೆ ಅಮ್ಮ ಹಾಲು ಮತ್ತು ಹಣ್ಣು ತೊಗೊಂಡು ಬಂದಾಗ, ತಗೋ ತನ್ವಿ ಪುಟ್ಟ ಅಂದಾಗ, ಇಲ್ಲ ಈಗ ತಾನೇ ಬ್ರೇಕ್ಫಾಸ್ಟ್ ಆಯ್ತಲ್ವ ಅಂದಾಗ, ಅದು ಬ್ರೇಕ್ಫಾಸ್ಟ್ ಪುಟ್ಟ, ಡಾಕ್ಟರ್ ಹೇಳಿದಾರಲ್ವ ನೀನು ಚೆನ್ನಾಗಿ ತಿನ್ನಬೇಕು ಹುಷಾರಾಗಬೇಕು ಅಂತ, ಹಾಲು ಹಣ್ಣು ತಗೋ ಅಂತಿದ್ದಾಗೆ ಈ ಕಡೆ ತಾಂಡವ್ ಬರ್ತಾನೆ. ತಾಂಡವ್ ಬಂದಿದ್ದು ನೋಡೆ, ಇವ್ರು ಯಾಕೆ ಬಂದರು ಇಲ್ಲಿಗೆ, ಯಾರು ಹೇಳಿದ್ದು ಇವ್ರಿಗೆ, ನನಗೆ ಇವ್ರು ಬರೋದು ಇಷ್ಟ ಇಲ್ಲ, ಯಾವುದೇ ಕಾರಣಕ್ಕೂ ಇವ್ರು ಬರಬಾರ್ದು, ಇವ್ರನ್ನ ಕಳಿಸ್ಬಿಡಿ ಅಂತದಾಗೆ ಯಾರು ಪುಟ್ಟ ಅಂತ ನೋಡಿದ ತಕ್ಷಣ ತಾಂಡವ್ ಬಂದಿದ್ದು ಗೊತ್ತಾಗತ್ತೆ. ಈ ಕಡೆ ಅದು ಪುಟ್ಟ ನೀನು ನೋಡೋಕೆ ಬಂದಿರ್ತಾರಲ್ವಮ್ಮ, ಮಕ್ಕಳಿಗೆ ಈ ರೀತಿ ಆಗಿದೆ ಅಂತ ವಿಷಯ ಗೊತ್ತಾಗಿರತ್ತೆ, ಬಂದಿರ್ತಾರೆ ಅಂದಾಗ ಇಲ್ಲ ಅವ್ರು ಯಾವುದೇ ಕಾರಣಕ್ಕೂ ಬರಬಾರ್ದು, ಆ ರೀತಿ ನೋಡೋಕೆ ಬರಬೇಕು ಅಂದಿದ್ರೆ ನಿನ್ನೆನೇ ಬರಬೇಕಿತ್ತು ಅವರು, ಇವಾಗ ಯಾಕೆ ಬಂದಿದ್ದಾರೆ ಅಂದಾಗ ಏನೋ ಬ್ಯುಸಿ ಇರ್ಬೋದಲ್ವ ಮಗಳೇ ಅಂತ ಭಾಗ್ಯ ಹೇಳೋದಕ್ಕೆ ಇಲ್ಲ, ಅವ್ರಿಗೆ ನಾವಂದರೆ ಇಷ್ಟ ಇಲ್ಲ ಅಂತ ಹೇಳಿ ತಾಂಡವ್ ಹೊಡೆಯೋಕೆ ಬಂದಿದ್ದು, ರೇಗಿದ್ದು, ಪಪ್ಪ ಅಂತ ಕಿರ್ಚ್ಕೊಂಡಿದ್ದು ತನ್ವಿ ಎಲ್ಲ ಕೂಡ ನೆನಪಾಗತ್ತೆ. ತಲೆ ಇಟ್ಕೊಂಡು ಹುಚ್ಚಿ ಥರ ಆಡ್ತಿದ್ದಾಳೆ. ಇಲ್ಲ, I hate my ಪಪ್ಪ, ಪಪ್ಪಗೆ ನಾವು ಇಷ್ಟ ಇಲ್ಲ, ನಾವು ಬೇಕಾಗಿಲ್ಲ, ಅವ್ರು ಹೊಡಿತಾರೆ, ಅವ್ರು ಬೈತಾರೆ, ಅವ್ರು ಸರಿ ಇಲ್ಲ, ಅವ್ರನ್ನ ಕಳಿಸ್ಬಿಡಿ, ಯಾರೂ ಕೂಡ ನನಗೆ ನೋಡೋಕೆ ಬರೋದು ನಂಗೆ ಇಷ್ಟ ಇಲ್ಲ, ಕಳಿಸ್ಬಿಡಿ ಅಂತದಾಗೆ ಈ ಕಡೆ ಭಾಗ್ಯಕ್ಕೆ ಶಾಕ್ ಆಗುತ್ತೆ. ಡಾಕ್ಟರ್ ಹೇಳಿದ ಮಾತು ನೆನಪಾಗುತ್ತೆ, ಅವ್ಳ ದೇಹಕ್ಕಿಂತ ಮನಸ್ಸಿಗೆ ತುಂಬಾ ಪೆಟ್ಟಾಗಿದೆ ಅಂತ ಹೇಳಿದ್ದು. ಇವರು ಹೊಡೆದು ಬೈದು ಎಲ್ಲ ಮಾಡಿದಾರ ಅಂತ ಅವಳಿಗೂ ಕೂಡ ಆಘಾತ ಆಗುತ್ತೆ. ಮಗಳ ಪರಿಸ್ಥಿತಿ ನೋಡಿ ಮಗಳನ್ನ ಸಮಾಧಾನ ಮಾಡ್ತಾರೆ. ನಂತರ ಈ ಕಡೆ ಬಾಗ್ಲನ್ನ ದಬ್ಬ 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 ಅಂತ ಒಂದೇ ಸುಮ್ಮನೆ ಬಡಿತಾರೆ. ಕುಸುಮ ಡೋರ್ ಓಪನ್ ಮಾಡ್ತಾರೆ. ಓಪನ್ ಮಾಡ್ತಿದ್ದಾಗೆ ಈ ಕಡೆ ತಾಂಡವ್ ನುಗ್ಗೋಕೆ ಹೋಗ್ತಾರೆ. ಯಾರು ನೀವು, ಒಳಗಡೆ ಯಾಕೆ ಬರ್ತಿದ್ರ, ಸ್ವಲ್ಪ ಆಚೆನೇ ನಿಂತ್ಕೊಳ್ಳಿ, ಯಾರು ಹೇಳಿದ್ದು ನಿಮ್ಮನ್ನ ಒಂದೇ ಸುಮ್ಮನೆ ಒಳಗಡೆ ನುಗ್ತಿದ್ರಲ್ಲ ಅಂತ ಕೇಳ್ತಿದ್ರೆ, ಏನಮ್ಮ ಈಗಲೂ ಕೂಡ ನೀನು ಈ ನಾಟಕನ ಸುಮ್ಮನೆ ನಿಲ್ಸೋಕ್ಕಾಗಲ್ವಾ, ಯಾವಾಗಲೂ ಆಡೋ ರೀತಿ ಈಗಲೂ ಕೂಡ ಆಡ್ತಿದ್ಯಲ್ಲ, ಮೊದಲು ನಾನು ನನ್ನ ಮಗಳು ನೋಡಬೇಕು ಅಂತ ಹೇಳ್ತಿದ್ದಾಗೆ ಯಾವ ಮಗಳು ಏನು ದಾರಿ ತಪ್ಪು ಬಂದಿರೋ ಅನ್ಸುತ್ತೆ, ನಿಮಗೆ ಬೇಕಾಗಿರೋರು ಗೊತ್ತಿರೋರು ಯಾರೂ ಕೂಡ ಇಲ್ಲಿಲ್ಲ, ಇದು ನಿಮ್ಮ ಮನೆ ಕೂಡ ಅಲ್ಲ, ಪಾಪ ದಾರಿ ತಪ್ಪಿ ಅಡ್ರೆಸ್ ತಪ್ಪಿ ಬಂದಿರಬಹುದು, ಎಲ್ಲೋ ಆ ಕಡೆ ಇರಬಹುದು, ಹೊರಡಿ ಇಲ್ಲಿಂದ ಅಂತದಾಗೆ ಅಮ್ಮ ಸುಮ್ಮನೆ ಈ ರೀತಿ ನಾಟಕ ಆಟ ಎಲ್ಲ ಆಡಬೇಡ, ನಾನು ನನ್ನ ಮಗಳನ್ನ ನೋಡಬೇಕು ಮೊದಲು, ಸುಮ್ಮನೆ ನನಗೆ ಜಾಗ ಬಿಡುವ ಅಂತಿದ್ದಾಗೆ ಬಾಗಿಲು ಚುಕ್ಕಿ ಮುಂದಾಗ್ಬಿಡ್ತಾರೆ. ಅಷ್ಟರಲ್ಲಿ ಸುನಂದವ್ರು ಕೊಡ್ತಾ ಬರ್ತಾರೆ. ಹೋ ಇವಾಗ ಬರ್ತಿದ್ದೀರಾ, ನಿನ್ನೆ ಎಲ್ಲ ಎಲ್ಲೋಗಿದ್ರು ಸಾಹೇಬ್ರು ಅಂತ ಹೇಳ್ತಿದ್ದಾಗೆ ಈ ಕಡೆ ತಾಂಡವ್ ಅಮ್ಮನ್ನೇ ಬಿಗಿ ಹಿಡಿದು ಡೋರ್ನ ನುಗ್ತಾನೆ. ನಂತರ ಈ ಕಡೆ ಕುಸುಮವರು ಬಿದ್ದೇ ಹೋಗ್ಬಿಡ್ತಿರ್ತಾರೆ. ಅಷ್ಟರಲ್ಲಿ ಭಾಗ್ಯ ಬಂದು ಇಟ್ಕೋತಾಳೆ. ಏನು ಆಲ್ರೆಡಿ ಅಮ್ಮ ನಿಮಗೆ ಮೂರನೇ ವ್ಯಕ್ತಿ ಆಗ್ಬಿಟ್ರಲ್ವಾ, ಸರಿ ಆಯಿತು ಕೇಳ್ಕೊಳ್ಳಿ, ತನ್ವಿ ನನ್ನ ಮಗಳು, ನಾನು ಅವಳಮ್ಮ, ನಾನು ಹೇಳ್ತಿದ್ದೀನಿ ಯಾವುದೇ ಕಾರಣಕ್ಕೂ ಕೂಡ ತನ್ವಿನ ನೀವು ನೋಡೋ ಹಾಗಿಲ್ಲ, ತನ್ವಿನ ನೋಡೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಏನು ನೀನು ಯಾರು ನನ್ನ ಮಗಳು ನೋಡಬೇಡ ಅಂತ ಹೇಳೋಕೆ, ನಾನು ಅವಳಪ್ಪ, ನನ್ನ ಮಗಳನ್ನ ನೋಡೋ ಅಧಿಕಾರ ನನಗಿದೆ, ನಾನು ನೋಡೇ ನೋಡ್ತೀನಿ ಅಂದಾಗ ಹೌದಾ ಮಗಳ ಅಧಿಕಾರ ಇದೆಯಾ, ಮಗಳಿಗೆ ಆ ರೀತಿ ಆಗಿರ್ಬೇಕಿದ್ರೆ ಎಲ್ಲಿ ಹೋಗಿದ್ರಿ, ನಿನ್ನೆ ಎಲ್ಲ ಯಾಕೆ ಬರಲಿಲ್ಲ, ಇವತ್ತು ಯಾಕೆ ಬಂದಿದ್ರಾ, ಮಗಳದು ಹಾಸ್ಪಿಟಲ್ ಪೇ ಮಾಡಬೇಕಿದ್ರೆ ಬೇರೆಯವ್ರು ಬಂದು ಪೇ ಮಾಡಬೇಕಲ್ವಾ, ಅಪ್ಪ ಆಗಿರೋ ನೀವಿಲ್ಲ, ಏನು ಮಾಡ್ತಿದ್ರಿ ನೆನ್ನೆಲ್ಲ? ಈ ಮಗಳು ನೆನಪಾಗ್ಬಿಟ್ಲಾ ನಿಮಗೆ ಅಂತ ಹೇಳಿ ಕೇಳ್ತಿದ್ದಾಳೆ ಭಾಗ್ಯ. ಏನು ನಿನ್ನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಬೇಕಾಗಿಲ್ಲ ನಾನು. ಜೊತೆಗೆ ನನಗೇನು ಮಾಡಿದೆನೋ ಎಲ್ಲದಕ್ಕೂ ಕಾರಣ ನೀನೇ ಆಗಿದ್ಯಾ. ನಾನು ಕಾಲ್ ರಿಸೀವ್ ಮಾಡಿಲ್ಲ ಅಂದರೆ ಅದಕ್ಕೆ ಕಾರಣ ನೀನೇ. ನೀನು ಮಾಡಿರೋದ್ರಿಂದನೇ ನನಗೆ ಸಿಟ್ಟು ಬಂದು ಕಾಲ್ ರಿಸೀವ್ ಮಾಡಿಲ್ಲ ಅಂತ ತಾಂಡವ್ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ದೀರಾ ನೀವು? ಹೌದು, ನೀವು ಏನೇ ಮಾಡಿ ಎಂತೇ ಮಾಡಿ ಎಲ್ಲದಕ್ಕೂ ನಾನೇ ಕಾರಣ. ನನ್ನಂದಾಗ ನೀವು ಕಾಲ್ ರಿಸೀವ್ ಮಾಡಿಲ್ಲ. ನೀವೇನು ತಪ್ಪು ಮಾಡಿದ್ರು ಅದ್ರಲ್ಲಿ ನನ್ನದೇ ದೋಷ ಇರುತ್ತೆ. ನಾನು ಮಾಡಿದ್ರಿಂದನೇ ನೀವು ಆ ತಪ್ಪು ಮಾಡಿರ್ತೀರ ಅಲ್ವಾ? ಸುಮ್ಮನೆ ಬಾಯಿ ಮುಚ್ಕೊಂಡು ಬಾಯಿಗೆ ಬಂದಾಗ ಏನು ಬರುತ್ತೋ ಅದನ್ನು ಮಾತಾಡೋಕೆ ಬರಬೇಡಿ ಅಂತಿದ್ದಾರೆ. ಏನು ತುಂಬ ಜೋರು ಮಾಡಿ ಮಾತಾಡ್ತಿದ್ಯಾ? ನೀನು ಏನೇ ಮಾಡಿದ್ರೂ ಕೂಡ ನನ್ನ ಮಗಳನ್ನ ನೋಡದೆ ನಾನು ವಾಪಸ್ ಹೋಗೋದಿಲ್ಲ.
ಹೀಗೆ ತಾಂಡವ್ ಹಾಗೆ ಭಾಗ್ಯ ಇಬ್ಬರೂ ಕೂಡ ಒಬ್ರಿಗೊಬ್ರು ಏರು ಧ್ವನಿಯಲ್ಲಿ ಪರಸ್ಪರ ಮುಖಾಮುಖಿಯಾಗಿ ನಿಂತು ಮಾತಾಡ್ತಿದ್ದಾರೆ. ಇವತ್ತು ಭಾಗ್ಯ ದಿಟ್ಟತನದಲ್ಲಿ ತನ್ನ ಗಂಡನ ಮುಂದೆ ನಿಂತು ತನ್ನ ಮಕ್ಳಿಗಾಗಿರೋ ಅನ್ಯಾಯದ ಬಗ್ಗೆ ಮಾತಾಡ್ತಿದ್ದಾಳೆ, ಅಪ್ಪನ್ನ ದೂಷಿಸ್ತಿದ್ದಾಳೆ. ಇದಕ್ಕೆಲ್ಲ ಕಾರಣ ನೀವಿದ್ಕೊಂಡು ನನ್ನ ಬಗ್ಗೆ ಹೇಳ್ತಿದ್ರ ಅಂತ ಏಟಿಗೆ ಎದುರೇಟು ಕೊಟ್ಟು ಮಾತಾಡ್ತಿದ್ರ. ಆ ಕಡೆ ತಾಂಡವ್ ಏನು ಕಡಿಮೆ ಇಲ್ಲ, ಈ ಕಡೆ ಸಮರಕ್ಕೆ ಸಿದ್ಧವಾಗಿ ನಿಂತ್ಕೊಂಡ್ಬಿಟ್ಟಿದ್ದಾನೆ ತಾಂಡವ್ ಅಂತ ಹೇಳ್ಬೋದು. ಇದನ್ನೆಲ್ಲ ಬಯಸಿದ್ದು ಶ್ರೇಷ್ಠ, ಇದೇ ರೀತಿ ಆಗಬೇಕು ಅಂತ ಅಂದ್ಕೊಂಡಿದ್ದು ಶ್ರೇಷ್ಠ. ಎಲ್ಲವೂ ಕೂಡ ಅವಳ ಲೆಕ್ಕಾಚಾರದ ಪ್ರಕಾರನೇ ಆಗ್ತದೆ, ಎಲ್ಲವೂ ಅವಳು ಅಂದ್ಕೊಂಡಾಗೆ ಆಗ್ತದೆ. ಇದು ಎಲ್ಲವೂ ಕೂಡ ಶ್ರೇಷ್ಠ ಪ್ಲ್ಯಾನ್ ಆಗಿದೆ. ಶ್ರೇಷ್ಠ ಪ್ಲ್ಯಾನ್ ಹೇಗೆ ಅಂದ್ಕೊಂಡ್ಲು ಹಾಗೆ ಎಲ್ಲವೂ ಕೂಡ ನಡೀತದೆ. ಫೈನಲಿ ಮನೇಲಿ ರಣರಂಗ ರಾದ್ಧಾಂತನೇ ನಡೀತದೆ ತನ್ವಿಗೋಸ್ಕರ. ನಂತರ ಈ ಕಡೆ ಮನೆಯವರು ಎಲ್ಲರೂ ಕೂಡ ತಾಂಡವ್ ವಿರುದ್ಧವಾಗಿ ನಿಂತಿದ್ದಾರೆ. ಎಲ್ಲರ ವಿರುದ್ಧ ನಿಂತು ತಾಂಡವ್ ಹೋರಾಟ ಮಾಡ್ತಿದ್ದಾನೆ. ಫೈನಲಿ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಇಲ್ಲಿ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.